ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಉತ್ತರ ಕರ್ನಾಟಕದ ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ ಶೇಂಗಾ ಉಂಡೆ ಯಾವ ರೀತಿ ಮಾಡೋದಂತ ಪ್ರತಿಯೊಂದು ಶೇರ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಇವಾಗ ಜಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ. ಅದನ್ನೇ ನಾನು ಇವಾಗ ವೀಡಿಯೋ ಮಾಡಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಅಷ್ಟೇ. ನಿಮಗೂ ಹೆಲ್ಪ್. ಇವಾಗ ನಾವು ಕೂಡ ಸ್ಟಾರ್ಟ್ ಮಾಡಿದ್ದೀವಿ, ಅದ್ರ ಜೊತೆಗೆ ವೀಡಿಯೋ ಮಾಡ್ಕೊತ ನಾವು ಮಾಡ್ತಾ ಇರೋದು ಅಷ್ಟೇ. ಬನ್ನಿ ಸ್ನೇಹಿತರೆ, ಇವಾಗ ಮರಳಲ್ಲಿ ಶೇಂಗಾ ಬೀಜನ ಹುರಿಯೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಇದೇನಪ್ಪ ಮರಳಲ್ಲಿ ಶೇಂಗಾ ಬೀಜ ಹುರಿತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ತುಂಬ ಟೇಸ್ಟಿಯಾಗಿ ಬರುತ್ತೆ ಸ್ನೇಹಿತರೆ. ಮರಳಲ್ಲಿ ಶೇಂಗಾ ಬೀಜನ ಹುರ್ಕೊಂಡ್ರೆ ಉಂಡೆ ಶೇಂಗಾ ಉಂಡೆ ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು, ಪ್ರತಿ ವರ್ಷವೂ ನಾವು ಇದೇ ಥರ ಮೆಥಡ್ನ ಫಾಲೋ ಮಾಡೋದು. ಬರೀ ಶೇಂಗಾ ಬೀಜ ಅಷ್ಟೇ ಮರಳಲ್ಲಿ ಹುರ್ಕೋತಾ ಇರೋದು. ಮತ್ತು ಸೈಡಲ್ಲಿ ಎಳ್ಳು ಉಂಡೆ ಮತ್ತು ಪುಟಾಣಿ ಉಂಡೆನೂ ಮಾಡ್ತೀವಿ. ಇದಷ್ಟೇ ನಿಮ್ಮ ಜೊತೆ ಶೇಂಗಾ ಬೀಜನ ಮರಳಲ್ಲಿ ಯಾವ ರೀತಿ ಹುರ್ಕೊಂಡ್ರೆ ಎಷ್ಟು ರುಚಿಯಾಗಿ ಬರುತ್ತೆ ಅಂತ ತೋರಿಸ್ಕೊಡೋಣ ಅಂತಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ನಾಗರ ಪಂಚಮಿ ಸ್ಪೆಷಲಾಗಿ ಶೇಂಗಾ ಉಂಡೆ ಮತ್ತು ಪುಟಾಣಿ ಮತ್ತು ಎಳ್ಳು ಉಂಡೆ ನಮ್ಮ ಕಡೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ನಮ್ಮ ಕಡೆ ನಾಗರ ಪಂಚಮಿನ. ಉತ್ತರ ಕರ್ನಾಟಕದಂತೂ ತುಂಬ ಅದ್ಧೂರಿಯಾಗಿ ನಾಗರ ಪಂಚಮಿನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹತ್ತತ್ರ 3 ದಿನ ಹಬ್ಬ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಇದು ಆಗಿಲ್ಲ ಅಂತ ಅನಿಸುತ್ತೆ ಸ್ನೇಹಿತರೆ, ಬಟ್ ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಬರ್ತಾ ಇದೆ. ಯಾವ ರೀತಿ ಇದು ಆಗಿದೆ ಅಂತ ಗೊತ್ತಾಗದೆ, ಯಾವ ರೀತಿ ಇದು ಹುರಿದಿದೆ ಅಂತ ಗೊತ್ತಾಗಬೇಕು ಅಂದರೆ ಒಂದೆರಡು ಪಪ್ಪನ್ನ ತೊಗೊಂಡ್ಬಿಟ್ಟು ಈ ಥರ ಸಿಪ್ಪೆಯಿಂದ ಈ ಥರ ಉಜ್ಜಬೇಕು ಸ್ನೇಹಿತರೆ. ಆವಾಗ ನೋಡ್ತಾ ಇರ್ಬೋದು ಸಲೀಸಾಗಿ ಸಿಪ್ಪೆ ಬಿಚ್ಚಿಕೊಳ್ಳುತ್ತೆ. ಆವಾಗ ನಮಗೆ ಇದು ಪಪ್ಪು ಹುರಿದಿದೆ ಅಂತ ಅವಾಗ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಪ್ರತಿ ಸಲನೂ ಪ್ರತಿ ವರ್ಷವೂ ಇದೇ ಥರ ಈ ಮೆಥಡನ್ನು ಫಾಲೋ ಮಾಡೋದು. ನಾನು ಯಾವಾಗ್ಲೂ ಶೇಂಗಾ ಬೀಜ ಬಂದು ಮರಳಲ್ಲಿ ಹುರಿತೀನಿ. ನೀವು ಅನ್ಕೋತೀರ ಮರಳಲ್ಲಿ ಅಂತ, ಬಟ್ ಮೊದಲೇ ನಾವು ಈ ಮರಳನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣ ಹಾಕಿಬಿಟ್ಟು ಎತ್ತಿಟ್ಕೊಂಡಿರ್ತೀವಿ ಅಡ್ವಾನ್ಸಾಗಿ. ಆವಾಗ ನಾವು ಮಾಡಬೇಕಾದ್ರೆ ಈ ಥರ ಒಂದು ಯೂಸ್ ಮಾಡ್ಕೊತೀವಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಸಿಪ್ಪೆನ ಸಲೀಸಾಗಿ ತೆಗಿಬೋದು ಯಾವ ರೀತಿ ಮೆಥಡನ್ನು ಅಂತ ತೋರಿಸ್ಕೊಡ್ತೀನಿ ಅದು ಕೂಡ. ಇವಾಗ ನಾವು ಉಸುಗೇನಿದೆ ಅಲ್ವಾ, ಮರಳೇನಿದೆ ಅಲ್ವಾ, ಅದನ್ನು ಇವಾಗ ಬೇರೆ ಬೇರೆ ಮಾಡಬೇಕಲ್ವ. ಈ ಥರ ಜರಡಿ ಇರುತ್ತೆ ಅಲ್ವಾ ಸ್ನೇಹಿತರೆ, ಸೊಪ್ಪು ಸೋಸೋದಾಗಿರ್ಬೋದು, ತೊಳೆದು ಹಿಂಗೆ ಹಾಕಿರ್ತೀವಲ್ಲ ನೀರೆಲ್ಲ ಹಿಡಿಯೋದಕ್ಕೆ, ಆ ಥರ ಒಂದು ಜರಡಿ ಆಗಿರ್ಬೋದು. ದೊಡ್ಡದು ಯಾವುದಾದ್ರು ಜೋಳ ಹಿಡಿಯೋದು ಪ್ರತಿಯೊಂದು ಮನೇಲಿ ಇದ್ದೇ ಇರುತ್ತೆ. ಅಂಥ ಒಂದು ಜರಡಿಲಿ ನೀವು ಈ ಥರ ಒಂದು ಜರಡಿನ ಮಾಡ್ಕೊಂಬಿಟ್ರೆ ಆರಾಮಾಗಿ ಉಸ್ಕು ಕೆಳಗಡೆ ಬರುತ್ತೆ, ಶೇಂಗಾ ಪಪ್ಪು ಮಾತ್ರ ಮೇಲ್ಗಡೆ ಬರುತ್ತೆ. ನೋಡ್ತಾ ಇರ್ಬೋದು. ಈ ಸಿಪ್ಪೆನೇ ಇವಾಗ ತೆಗಿಬೇಕಲ್ವ, ಅದನ್ನು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಟಿಪ್ಸ್. ಈ ಥರ ಒಂದು ಬಟ್ಟೆ ಚೀಲನ ತೊಗೊಳ್ಳಿ, ಚೆನ್ನಾಗಿರೋದು. ಅದ್ರ ಒಳಗಡೆ ಪಪ್ಪನ ಹಾಕಿಬಿಟ್ಟು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದರೆ ಮುಗೀತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಒಂದು ಸ್ವಲ್ಪ ಈ ಥರ ಒಂದು ಪ್ರೆಸ್ ಮಾಡಿದರೆ ಮುಗೀತೆ ಸ್ನೇಹಿತರೆ. ಆವಾಗ ಸಿಪ್ಪೆ ಎಷ್ಟು ಚೆನ್ನಾಗಿ ಬಿಚ್ಕೊಳ್ಳುತ್ತೆ ಅಂತ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಬಿಚ್ಕೊಂಡಿದೆ ಅಂತಂದ್ಬಿಟ್ಟು.
ಅಂದರೆ ಪಪ್ಪು ಸ್ವಲ್ಪ ಇನ್ನು ಬಿಸಿ ಇರುವಾಗ ಜಾಸ್ತಿ ಸಿಪ್ಪೆ ತೆಗಿಯೋಕ್ಕಾಗಲ್ಲ. ಸ್ವಲ್ಪ ಪಪ್ಪು ಶೇಂಗಾ ಬೀಜ ಬಂದು ಹಾರಿರಬೇಕು ಸ್ನೇಹಿತರೆ. ಅಂದರೆ ತಣ್ಣಗೆ ಸ್ವಲ್ಪ ಲೈಟಾಗಿ ತಣ್ಣಗಾಗಿರಬೇಕು, ಆವಾಗ ಸಿಪ್ಪೆ ಚೆನ್ನಾಗಿ ಬಿಚ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಈ ಥರ ಒಂದು ಮೆಥಡನ್ನು ಫಾಲೋ ಮಾಡಿದ್ರೆ ಪ್ರತಿ ಸಲನೂ ನೀವೇನಾದರೂ ಶೇಂಗಾ ಬೀಜದಿಂದ ಶೇಂಗಾ ಹೋಳಿಗೆ ಆಗಿರ್ಬೋದು, ಯಾವ ರೀತಿ ಒಂದು ಶೇಂಗಾದಿಂದ ಒಂದು ರೆಸಿಪಿ ಮಾಡ್ತಾ ಇರ್ತೀರಲ್ವ, ಈ ಥರ ಒಂದು ಟಿಪ್ಸನ್ನು ಫಾಲೋ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಿಪ್ಪೆ ಬಿಚ್ಕೊಂಡಿದೆ ಅಂತಂದ್ಬಿಟ್ಟು. ಅದನ್ನೆಲ್ಲ ಕ್ಲೀನ್ ಮಾಡಿ ಮಿಕ್ಸಿಗೆ ಹಾಕ್ಕೊತೀನಿ ಸ್ನೇಹಿತರೆ. ಸೈಡಲ್ಲಿ ಬೆಲ್ಲನ ಸಣ್ಣಕ್ಕೆ ಮಾಡ್ಕೊಂಡು ಇಲ್ಲಿ ಪಾನಕ ಕೂಡ ರೆಡಿ ಆಗ್ತಾಯಿದೆ, ನೋಡ್ತಾ ಇರ್ಬೋದು. ಇಲ್ಲಿ ನಾನು ಹೇಳಿದ್ನಲ್ವ, ಎಳ್ಳನ್ನ ಮಿಕ್ಸಿ ಹುರ್ಕೊಂಡ್ಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲನೂ ತೋರಿಸಿಲ್ಲ ಸ್ನೇಹಿತರೆ, ಜಸ್ಟ್ ಶೇಂಗಾ ಬೀಜ ಯಾವ ರೀತಿ ಹುರಿಯೋದಂತ ತೋರಿಸ್ತಿದ್ದೀನಿ ಅಷ್ಟೇ. ಇಲ್ಲಿ 5 ಐಟಮ್ ಅಂದರೆ 5 ಅದು ಪೌಡರ್ ಬಂದು ನೈವೇದ್ಯಕ್ಕೆ ಅಂತಂದ್ಬಿಟ್ಟು 5 ಐಟಮ್ ಅಂದರೆ ಜೋಳ, ರಾಗಿ ಅಥವಾ ಸಜ್ಜಿ ಏನೇ ಆಗಿರ್ಬೋದು, ದವಸ ಧಾನ್ಯಗಳೇನಿರುತ್ತಲ್ವ 5, ಅದನ್ನು ಹುರ್ಕೊಂಡ್ಬಿಟ್ಟು ಹರಳು ಮಾಡಿ ನಾಗಪ್ಪಗೋಸ್ಕರ ಒಂದು ಎಡೆ ಮಾಡುವಂಥ ಒಂದು ಪದ್ಧತಿ. ಇಲ್ಲಿ ನೋಡ್ತಾ ಇರ್ಬೋದು, ಪಾನಕ ಕೂಡ ಚೆಕ್ ಮಾಡ್ತಾ ಇರಬೇಕು ಅವಾಗಿಂದ ಅವಾಗೆ ಯಾವ ರೀತಿ ಪಾನಕ ತೆಗೆಯೋದು ಅಂತ ಅದನ್ನು ಕೂಡ ತೋರಿಸ್ತೀನಿ. ಇದು ಪಾನಕ ಇನ್ನೂ ಆಗಿಲ್ಲ ಸ್ನೇಹಿತರೆ. ತುಂಬ ಜಾಸ್ತಿ ನೀರು ಹಾಕೋದ್ರಿಂದ ಬೇಗ ಬರಲ್ಲ, ಸ್ವಲ್ಪ ಕಡಿಮೆ ಅನ್ನಂಗೆ ನೀರು ಹಾಕಬೇಕು. ಅಥವಾ 1 kg ಬೆಲ್ಲಕ್ಕೆ ಒಂಚೂರು ಒಂದು 1/4 ಲೀಟ್ರದ್ದು ಗ್ಲಾಸ್ ಇರುತ್ತಲ್ವ ಸ್ನೇಹಿತರೆ, ಅದು ಒಳಗಡೆನೇ ಹಾಕಬೇಕಾಗುತ್ತೆ. ಇಲ್ಲ ಅಷ್ಟು ಹಾಕಿದ್ರೆ ಪರವಾಗಿಲ್ಲ. ಕಸಕಸೆನೇ ಹಾಕ್ಬೇಕು ಅಂದ್ಕೊಂಡ್ವಿ, ಬಟ್ ನಮಗೆ ಅದು ಇಷ್ಟ ಆಗಲ್ಲ, ಕಸಕಸೆ ಹಾಕೋದಿಲ್ಲ ಸ್ನೇಹಿತರೆ. ಇದು ಉಂಡೆ ಬಂದು ಬೇಗ ಹಾಳಾಗುತ್ತೆ, ಅದಕ್ಕೋಸ್ಕರ ಹಾಕಲ್ಲ, ಅದು ಸ್ಕಿಪ್ ಮಾಡ್ತೀವಿ. ಕೊಬ್ಬರಿನ ತೊಗೊಂಡಿದ್ದೀನಿ, ಶುಂಠಿ ಮತ್ತು ಏಲಕ್ಕಿ ಪೌಡರ್ ಕೂಡ ತೊಗೊಂಡಿದ್ದೀವಿ. ಇದು ಪ್ರತಿ ಸಲನೂ ಸ್ವಲ್ಪ ಒಂದು 5-5 ನಿಮಿಷ, ಅರ್ಧ 10-10 ನಿಮಿಷಕ್ಕೂ ನಾವು ಚೆಕ್ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಗಟ್ಟಿ ಆಗ್ತಾ ಬಂತು, ಒಂಚೂರು ಇನ್ನೂ ಚೂರು ಬರಬೇಕು ಸ್ನೇಹಿತರೆ. ಮತ್ತೆ ಒಂದು ಸರಿ ಚೆಕ್ ಮಾಡಿದಾಗ ಆವಾಗ ಬರ್ತಾಯಿದೆ ಅಂತ ಗೊತ್ತಾಯಿತು ಸ್ನೇಹಿತರೆ. ಈ ಥರ ಒಂದು ಗಟ್ಟಿ ಆಗಬೇಕು ಪಾಕ ಬಂದು. ನೀರಲ್ಲಿ ಒಂದು ತಟ್ಟೆಯಲ್ಲಿ ಒಂದು ನೀರು ಹಾಕಿಬಿಟ್ಟು ಈ ಥರ ಪಾಕ ಏನಿರುತ್ತೆ ಅಲ್ವ, ಅದನ್ನು ತೊಗೊಂಡು ಸ್ವಲ್ಪ ಹಿಂಗೆ ಮಾಡಿದರೆ ಗೊತ್ತಾಗುತ್ತೆ ನಮಗೆ ಯಾವ ರೀತಿ ಪಾಕ ತೆಗೆಯೋದು ಅಂತ. ಇದು ಗಟ್ಟಿ ಆಗಬೇಕು ಸ್ನೇಹಿತರೆ, ಅಲ್ಲಿ ಇನ್ನೂ ಒಂಚೂರು ಬರಬೇಕು. ನೋಡ್ತಾ ಇರ್ಬೋದು, ನಾವಿಲ್ಲಿ ಪ್ಲೇಟಲ್ಲಿ ಈ ಥರ ಚೆಕ್ ಮಾಡಬೇಕಾದ್ರೇ ಅಲ್ಲಿ ಒಲೆ ಮೇಲೆ ಇಟ್ಟಿರ್ತೀವಲ್ಲ ಪಾಕ, ಅದು ಆಲ್ರೆಡಿ ಬಂದಿರುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಈ ಥರ ಒಂದು ಪಾಕ ತೆಗೆಯೋ ಒಂದು ಮೆಥಡನ್ನು ಫಾಲೋ ಮಾಡಿದ್ರೆ ಪಾಕ ತೆಗೆಯೋದು ಎಷ್ಟು ಈಸಿ ಅಂತ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿದ್ರಿ ಅಲ್ವಾ, ಪಾಕ ಆಲ್ರೆಡಿ ಬಂದಾಯಿತು ಸ್ನೇಹಿತರೆ. ಇವಾಗ ನಾವು ಒಂದು ಬೇರೆ ಒಂದು ಪಾತ್ರೆಗೆ ಸೋಸ್ಕೊಂಡು, ಯಾಕಂದರೆ ಸೋಸ್ಕೋಬೇಕಾಗತ್ತೆ ಸ್ನೇಹಿತರೆ. ಪಾತ್ರೆಗೆ ಸೋಸ್ಕೊಂಡ್ರೆ ಆವಾಗ ನಮಗೆ ಕಡ್ಡಿ ಏನು ಕಬ್ಬಿಂದೆಲ್ಲ ಕಡ್ಡಿ ಬರುತ್ತೆ ಅಲ್ವಾ, ಅದೆಲ್ಲನೂ ಸೋಸ್ಕೊಂಡ್ರೆ ಕ್ಲೀನ್ ಆಗುತ್ತೆ ಪಾಕ. ನೋಡ್ತಾ ಇರ್ಬೋದು, ಈ ಥರ ಒಂದು ಪಾಕನ ಮಾಡೋ ಮೆಥಡು. ಇವಾಗ ನಾವು ಶೇಂಗಾ ಬೀಜನ ಹುರಿದು ಎತ್ತಿಟ್ಕೊಂಡಿದ್ವಲ್ವ, ಅದನ್ನು ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಪೌಡ್ರ್ ಅಂದರೆ ಫುಲ್ಲು ಸಣ್ಣ ಅಲ್ಲ ಸ್ನೇಹಿತರೆ, ಒಂದು ಸ್ವಲ್ಪ ಸ್ವಲ್ಪ ತರಿತರಿಯಾಗಿ ಮಿಕ್ಸಿ ಮಾಡಿ ಎತ್ತಿಟ್ಕೊಂಡಿರಬೇಕು. ಆವಾಗ ತುಂಬ ರುಚಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಥರ ಸೋಸಿ ಎತ್ತಿಟ್ಕೊಂಡ್ರೆ ಮುಗೀತು ಪಾಕ, ಪದೇ ಪದೇ ಸೋಸೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಶೇಂಗಾ ಬೀಜಕ್ಕೆ ನಾವು ಮಿಕ್ಸಿ ಮಾಡಿ ಎತ್ತಿಟ್ಕೊಂಡಿದ್ವಲ್ವ, ಅದಕ್ಕೆ ಪುಟಾಣಿ ಪೌಡ್ರನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕೊಬ್ಬರಿ ಮತ್ತು ಶುಂಠಿ ಪೌಡ್ರ್ ಏನು ಮಾಡ್ಕೊಂಡು ಇಟ್ಕೊಂಡಿದ್ದೆ ಅದು ಅಡ್ವಾನ್ಸಾಗಿ, ಅದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಉಂಡೆನ ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಈ ಥರ ಒಂದು ಸ್ವಲ್ಪ ಪಾಕ ಎಷ್ಟು ಹಿಡಿಯುತ್ತೋ ಪೌಡ್ರ್ ನೋಡಿಕೊಂಡು ಅಷ್ಟನ್ನು ಪಾಕನ ಹಾಕ್ಕೊಂಬಿಟ್ಟು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂಚೂರು ಕೈಯಲ್ಲಿ ಮೆತ್ತಗೆ ಮಾಡ್ಕೋಬೇಕು, ಅಂದರೆ ನಾದ್ಕೋಬೇಕಾಗುತ್ತೆ. ಫುಲ್ ಬಿಸಿ ಇರುತ್ತೆ ಸ್ನೇಹಿತರೆ ಪಾಕ ಅಲ್ವಾ. ಈ ಥರ ಮಾಡ್ಕೊಂಡಾದ್ಮೇಲೆ ಕಟ್ಬೋದು ಸ್ನೇಹಿತರೆ, ಆರಾಮಾಗಿ ಈ ಥರ ಉಂಡೆನ ಕಟ್ಬೋದು. ನೋಡ್ತಾ ಇರ್ಬೋದು ಈ ಥರ ಶೇಪಲ್ಲಿ. ಈ ರೀತಿ ಒಂದು ಫಾಲೋ ಮಾಡಿದ್ರೆ ಶೇಂಗಾ ಉಂಡೆ ಮಾತ್ರ ಸಖತ್ತಾಗಿ ಬರುತ್ತೆ ಸ್ನೇಹಿತರೆ. ಒಂದು ಚೂರು ನೀರು ಹಾಕೋ ಅವಶ್ಯಕತೆ ಕೂಡ ಇಲ್ಲ. ಫೈನಲ್ಲಾಗಿ ಈ ಥರ ಉಂಡೆ ರೆಡಿ ಆಯಿತು ಸ್ನೇಹಿತರೆ. ನೋಡ್ತಾ ಇರ್ಬೋದು, ನಾವು ಏನಾದರೂ ನೈಟು ಉಂಡೆ ಮಾಡ್ತಾ ಇದ್ದೀವಿ ಅಂದರೆ ಮಾರ್ನಿಂಗೆಲ್ಲ ಸ್ವಲ್ಪ ನೈಟ್ ಫುಲ್ಲೆಲ್ಲ ಹಾಗೆ ಬಿಡಬೇಕಂದ್ರೆ ಒಂದು ಅಗಲವಾದ ಪಾತ್ರೆಯಲ್ಲಿ ಹಾಗೆ ಬಿಡಬೇಕು. ಮಾರ್ನಿಂಗ್ ಏನಿದೆಯಲ್ಲ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಮುಗೀತು ಸ್ನೇಹಿತರೆ. ಹತ್ತತ್ರ ಒಂದು 20 ದಿನ ಆದ್ರೂ ಹಾಳಾಗೋದಿಲ್ಲ ಸ್ನೇಹಿತರೆ. ಈ ಥರ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ನೀವು ಶೇಂಗಾ ಉಂಡಿನ ಆರಾಮಾಗಿ ಕಟ್ಕೋಬೋದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಬಾಯ್.